Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ನನಗೊಂದು ಕಾಮನ್ ಕ್ವಶನ್ಸ್ ತುಂಬ ರಿಪೀಟೆಡ್ ಬರ್ತಾ ಇರೋದಂದರೆ, ಇವಾಗ ಎಲ್ಲಿದ್ದೀರಾ, ಎಲ್ಲಿ ಸೆಟಲ್ಡ್ ಆಗಿದ್ದೀರಾ ಅಂತ ಅಂದ್ಬಿಟ್ಟು. ಸೊ ನಾನು ಯಾವುದೇ ವೀಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿರಲಿಲ್ಲ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ನಿಮ್ಮೆಲ್ಲ ಪ್ರಶ್ನೆಗೂ ಒಂದು ಕ್ಲಾರಿಟಿ ಸಿಗುತ್ತೆ. ಆ್ಯಂಡ್ ಇವತ್ತಿನ ವ್ಲಾಗ್ ತುಂಬ ದಿನ ಅಂದರೆ ಮದುವೆ ಆಗಿ ನಾವು ಬೆಂಗಳೂರಿಗೆ ಬಂದ ಮೇಲೆ ನೆಕ್ಸ್ಟ್ ಫಸ್ಟ್ ಟೈಮ್ ನಾವಿವಾಗ ಮನೆಗೆ ಹೋಗ್ತಾ ಇರೋದು, ಅದು ಹಬ್ಬಕ್ಕೆ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಲೋ,
ಹಾಯ್.
ಎಲ್ಲಿಗೆ ಹೋಗ್ತಿರೋದು ನಾವಿವಾಗ?
ಮನೆಗೆ.
<laughs> ಯಾರ ಮನೆಗೆ? <laughs> ಯಾರ ಮನೆಗೆ ನೀವು ಇವರೇ ಹೋಗ್ತಿರೋದು?
ಇಲ್ಲಿ ಬಂದೆ ಸುಮ್ಮನೆ, ಅಲ್ಲಿದೆ ನಮ್ಮನೆ.
ಫ್ರೆಂಡ್ಸ್, ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ನಾನು ಮತ್ತು ನೀವು ಇಬ್ಬರು 1 ವೀಕ್ ಲೀವ್ ಹಾಕಿ ಮೂಡಿಗೆರೆಗೆ ಫಸ್ಟ್ ಹೊರಟ್ವಿ. ಸೊ ಬಸ್ಗಳು ಅಷ್ಟೊಂದು ಅವೈಲೇಬಲ್ ಇರದೇ ಇರೋದ್ರಿಂದ ಈವಿಗೆ ಹೋದ್ವಿ. ಇದೆರಡನೇ ಸರಿ ನಾವು ಈವಿಗೆ ಹೋಗ್ತಾ ಇರೋದು. ಬಟ್ ತುಂಬ ಚೆನ್ನಾಗಿದೆ, ಗೊತ್ತೇ ಆಗಲ್ಲ. ಬಟ್ ಇವಾಗ ಸ್ಪೀಡ್ ಲಿಮಿಟ್ ಮಾಡಿಬಿಟ್ಟಿದ್ದಾರೆ, 80 ಮಾಡಿಬಿಟ್ಟಿದ್ದಾರೆ ಸ್ಪೀಡ್ ಲಿಮಿಟು. ಹಾಗಾಗಿ ನಾವು ಮಧ್ಯಾಹ್ನ ಅಷ್ಟರಲ್ಲಿ ರೀಚ್ ಆದ್ವಿ. ಇಲ್ಲಾಂದರೆ 4 ಅವರ್ಸಲ್ಲೇ ನಾವು ಆ್ಯಕ್ಚುಲಿ ಯೂಶ್ವಲಿ ರೀಚ್ ಆಗ್ತಿದ್ರಂತೆ ಮುಂಚೆ. ಬಟ್ ಇವಾಗ 80 ಮಾಡಿಬಿಟ್ಟಿದ್ದಾರೆ ಸ್ಪೀಡ್ ಲಿಮಿಟು. ಹಾಗಾಗಿ ಒಂದು 6 ಅವರ್ಸ್ ತಗೊಳುತ್ತೆ ಆ ಚಿಕ್ಕಮಗಳೂರು ರೀಚ್ ಆಗೋಷ್ಟರಲ್ಲಿ. ಆ್ಯಂಡ್ ಅಲ್ಲಿಂದ ನಾವು ಈ ಸರಿ ಬೇಲೂರಿಗೆ ಹೋಗಿ ಬೇಲೂರಿಂದ ನಾವು ಮೂಡಿಗೆರೆಗೆ ಹೋದ್ವಿ. ಆ್ಯಂಡ್ ಆನ್ the way ನನಗೆ ಬೇಲೂರು ಬಸ್ಸಲ್ಲಿ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು, ಮಾತಾಡ್ಸಿದ್ರು, ಖುಷಿ ಆಯಿತು ತುಂಬ. ಆ್ಯಂಡ್ ಮನೆಗೆ ಹೋಗಿದ ತಕ್ಷಣ ಫುಲ್ ಸುಸ್ತಾಗಿತ್ತು, ಹಾಗಾಗಿ ಊಟ ಮಾಡಿ ಮಲ್ಕೊಂಡೆ. ನಾನೇನೂ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ನೈಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ ಪಾಟ್ಸ್ ಎಲ್ಲ ಚೆನ್ನಾಗಿತ್ತು, ಹೊಸ ಹೊಸ ಪ್ಲ್ಯಾಂಟ್ಸ್ಗಳು ಹಾಕಿದ್ರು ನಮ್ಮತ್ತೆ, ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನಾನು ಮೂಡಿಗೆರೆ ಮನೇಲಿದ್ದೀನಿ. ತುಂಬ ಜನ, ತುಂಬ ವ್ಯೂವರ್ಸ್ ನನಗೆ ಕ್ವಶನ್ಗಳು ನನ್ನ ಒಂದು ಬ್ಲಾಗ್ಸಲ್ಲೂ ಅಷ್ಟೇ, ಅಕ್ಕನ ಚಾನಲ್ ಬ್ಲಾಗ್ಸಲ್ಲೂ ಅಷ್ಟೇ ನೋಡ್ತಿದ್ದೆ, ಚಾಂದಿನಿ ಎಲ್ಲಿದ್ದಾಳೆ ಇವಾಗ, ವಿ ಅವ್ರು ಏನು ಮಾಡ್ತಿದ್ದಾರೆ, ಚಾಂದಿನಿ ಅವ್ರು ಏನು ಮಾಡ್ತಿದ್ದಾರೆ, ಎಲ್ಲಿದ್ದಾರೆ, ಏನು ಅಂತ ತುಂಬ ಕ್ವಶನ್ಸ್ಗಳೆಲ್ಲ ಕೇಳ್ತಾ ಇದ್ರು. ಯಾಕಂದರೆ ನನ್ನ ವ್ಲಾಗ್ ಕಂಟಿನ್ಯೂಟಿಯಾಗಿ ಇಲ್ಲ ನಿಮಗೆ ಒಂದು ಐಡಿಯಾ ಬರೋಕ್ಕೆ. ಯಾಕಂದರೆ ಹಬ್ಬದಲ್ಲಿ ಹೋದರೆ ಹಬ್ಬದ ವ್ಲಾಗ್ ಹಾಕ್ತೀನಿ, ಇಲ್ಲಿದ್ದರೆ ಇಲ್ಲಿನ ಮೂಡಿಗೆರೆ ಕ್ಲಿಪ್ಪಿಂಗ್ಸ್ ಇದ್ದಾಗ ಅದ್ರದ್ದು ನಾನು ಆ್ಯಡ್ ಮಾಡಿ ಹಾಕ್ತಾ ಇದ್ದೆ. ಹಾಗಾಗಿ ನಿಮಗೊಂದು ಕ್ಲಾರಿಟಿ ಇಲ್ಲ ನಾನು ಇವಾಗ ಎಲ್ಲಿದ್ದೀನಿ ಏನು ಅಂತ ಅಂದ್ಬಿಟ್ಟು. ಹಾಗಾಗಿ ಅದಕ್ಕೋಸ್ಕರ ನಾನು ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಎಲ್ಲರ ಒಂದು ಪ್ರಶ್ನೆಗೆ ನಾನು ಇವತ್ತು ಉತ್ತರ ಕೊಡ್ತಾ ಇದ್ದೀನಿ.
ಆ್ಯಕ್ಚುಲಿ ನಾನು ನಿವಿ ಇವಾಗ ಬ್ಯಾಂಗ್ಳೂರಲ್ಲಿದ್ದೀವಿ. ಬ್ಯಾಂಗ್ಳೂರ್ ಅಂದರೆ ಬ್ಯಾಂಗ್ಳೂರಲ್ಲಿ ವಿಜಯನಗರ ಚಂದ್ರ ಲೇಔಟು ಅಲ್ಲಿದ್ದೀವಿ ಸದ್ಯಕ್ಕೆ ನಾವು. ಯಾಕಂದರೆ ನಿವಿ ಅವರಿಗೆ ಬೆಂಗಳೂರಲ್ಲೇ ಕೆಲಸ. ಅವರು ಇವಾಗ ಏಷ್ಯನ್ ಪೇಂಟಿಂದ ಪೆಡಿಲೈಟ್ ಕಂಪ್ನಿಗೆ ಇವಾಗ ಸೀನಿಯರ್ ಸೇಲ್ಸ್ ಆಫೀಸರ್ ಆಗಿದ್ದಾರೆ. ಸೊ ಹಾಗಾಗಿ ಪ್ರಮೋಷನ್ ಆಯಿತು ಅವರಿಗೆ. ಹಾಗಾಗಿ ಅವರು ಇವಾಗ ಬ್ಯಾಂಗ್ಳೂರ್ ಶಿಫ್ಟ್ ಆಗಿರೋದ್ರಿಂದ, ಮುಂಚೆ ಚಿಕ್ಕಮಂಗ್ಳೂರು ಇತ್ತು, ಇವಾಗ ಅವರು ಬ್ಯಾಂಗ್ಳೂರು ಪ್ರಮೋಷನ್ ಆಗಿ ಅಂದರೆ ಕಂಪ್ನಿನೇ ಚೇಂಜ್ ಮಾಡಿದ್ರು. ಹಾಗಾಗಿ ನಂದೆಂಗೋ ವರ್ಕ್ ಫ್ರಮ್ ಹೋಮ್ ಅಲ್ಲ, ಹಾಗಾಗಿ ನಾನು ಇವಾಗ ಬ್ಯಾಂಗ್ಳೂರಲ್ಲೇ ನಾನು ನೀವು ಇಬ್ಬರು ಇದ್ದೀವಿ ಚಂದ್ರ ಲೇಔಟಲ್ಲಿ. ಆ್ಯಕ್ಚುಲಿ ಅದೇ ಇವಾಗ 18th ಮದುವೆ ಆಗಿರೋದ್ರಿಂದ ಈ ಮಂತ್ 18ಗೆ 2 ಮಂತ್ಸ್ ಆಗುತ್ತೆ. ಇನ್ನು 1.5 ಮಂತ್ ಲೆಕ್ಕ ಅಷ್ಟೇ ನಾವು ಮದುವೆ ಆಗಿ. ಸೊ ಅಷ್ಟ್ರ ಮಧ್ಯೆನೇ ತುಂಬ ಒಂದು ಫಂಕ್ಷನ್ ಅನ್ನೋದಕ್ಕಿಂತ ಪೂಜೆ ಅದು ಇದು ಕಾರ್ಯ ಅಂತ ಹಿಂಗೆಲ್ಲ ಬಂತು. ಹಾಗಾಗಿ ಪಾಪ ನಿವಿನೂ ಕರ್ಕೊಂಡು ನಾನು ಓಡಾಡ್ತಿದ್ದೀನಿ. ಇನ್ನೂ ನನ್ನ ಮನೆಯಲ್ಲಿ ಅಂದರೆ ಬೆಂಗಳೂರು ಮನೇನ ನಾನು ಇನ್ನೂ ಯಾಕೆ ತೋರಿಸಿಲ್ಲ, ವ್ಲಾಗ್ ಸ್ಟಾರ್ಟ್ ಮಾಡಿಲ್ಲ ಅಂದರೆ, ನಾವು ಇವಾಗ ಎಂಟ್ರಿ ಆಗಿರೋದ್ರಿಂದ, ಹೊಸ ಮನೆ ಮಾಡಿರೋದ್ರಿಂದ ತುಂಬ ಥಿಂಗ್ಸ್ ಜೋಡಿಸ್ಕೊಳ್ಳೋದಿದೆ, ಅರೇಂಜ್ ಮಾಡಬೇಕು. ಸಾಕಷ್ಟು ಐಟಮ್ಸು ಥಿಂಗ್ಸ್ನೆಲ್ಲ ನನಗೆ ನಮ್ಮ ಅತ್ತೆ ಮನೆಯಿಂದಲೇ ಕೊಟ್ಟಿರೋದು. ಸಾಕಷ್ಟಲ್ಲ, 90% ನನಗೆ ನಮ್ಮ ಅತ್ತೆನೇ ಎಲ್ಲ, ಅಂದರೆ ಮೂಡಿಗೆರೆಯಿಂದಲೇ ನನಗೆ ಬೆಂಗಳೂರಿಗೆ ಕೊಟ್ಟು ಕಳಿಸಿದ್ದಾರೆ. ಇವಾಗ ಪ್ರತಿಯೊಂದು ಐಟಮ್ ಇದೆ, ಬಟ್ ಸ್ವಲ್ಪ ಮೇಕ್ ಓವರ್ ಮಾಡೋದಿದೆ. ಹಾಲು ಅದು ಇದು ಅಂತ ಸ್ವಲ್ಪ ಫ್ಲವರ್ ಪಾಟ್ಸು, ಸ್ಕ್ರೀನ್ಸು ಅದು ಇದು ಅಂತೆಲ್ಲ ಎಲ್ಲ ನನಗೆ ಟೈಮೇ ಆಗ್ತಿಲ್ಲ. ಯಾಕಂದರೆ ನಂದು ವರ್ಕ್ ಇರೋದ್ರಿಂದ ನಾನು ನೈಟ್ ಲಾಗಿನ್ ಆದೆ ಅಂದರೆ ಅದನ್ನೆಲ್ಲ ಮುಗಿಸಿ ಮತ್ತೆ ನಾನು ಮಾರ್ನಿಂಗು 5 o'clock ಅಷ್ಟೊತ್ತಿಗೆ ನಂದು ವರ್ಕ್ ಮುಗಿಯುತ್ತೆ. ಅವಾಗ ನಾನು ಮಲ್ಕೊಂಡು ಆಮೇಲೆ ನಿವಿ ಅವ್ರ ಆಫೀಸಿಗೆ ಹೋಗುವಾಗ ಮತ್ತೆ ಎದ್ದು ಅವ್ರಿಗೆ ಬ್ರೇಕ್ಫಾಸ್ಟ್ ಮಾಡಿ ಮನೆಯ ಕೆಲಸ ಎಲ್ಲ ಮುಗಿಸಿ ಮತ್ತೆ ನಿದ್ರೆ ಬಿಡಬೇಕಲ್ವ ವರ್ಕ್ ಮಾಡೋಕ್ಕೆ. ಹಾಗಾಗಿ ಮತ್ತೆ ಮಲ್ಕೊಳ್ಳೋದು, ಅಲ್ಲಿಗೆ ಡೇ ಮುಗ್ದೋಗ್ತಾ ಇದೆ. ಹಾಗಾಗಿ ನನಗೆ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ. ಬಟ್ ಆದಷ್ಟು ಇನ್ಮೇಲೆ ಸ್ವಲ್ಪ ಪ್ಲ್ಯಾನ್ ಮಾಡಿಕೊಂಡು ನಾನು ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ತುಂಬ ಜನ ನನಗೆ ಕಂಟಿನ್ಯೂ ಅಂದರೆ ಡೈಲಿ ವ್ಲಾಗ್ ಹಾಕಿ ಅಂತ ಕೇಳ್ತಿದ್ದೀರಾ, ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ಈ ಟೈಮಲ್ಲಿ ನಾನು ಸೈಲೆಂಟ್ ಆಗಿದ್ದರೆ ಅದು ಸರಿಯಲ್ಲ. ಹಾಗಾಗಿ ಇನ್ಮೇಲೆ ನಾನು ಡೈಲಿ ವ್ಲಾಗ್ ಆಗಕ್ಕೆ, ಡೈಲಿ ಇಲ್ಲ ಅಂದು 3 ಡೇಸಿಗೆ ಒನ್ಸ್ ಆರ್ 2 ಡೇಸಿಗೆ ಒನ್ಸ್ ನಾನು ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ಬೇಸಿಕಲಿ ಸುಮ್ಮನೆ ಒಂದೊಳ್ಳೆ ರೆಸಿಪಿ ಮಾಡ್ತಾಯಿದ್ರೆ, ಏನಾದ್ರು ಹೊಸದಿದ್ರೆ ಅಂದರೆ ತೋರ್ಸೋಣ ಅಂತ ಆಸೆ. ಸುಮ್ಮನೆ ಡೈಲಿದು ನನಗೆ ಅಷ್ಟೊಂದು ಸರಿಯಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಏನೋ ಒಂಥರ ಅನಿಸುತ್ತೆ, ಅದೇ ಡೈಲಿ ರೊಟೀನೇ ಹೇಗೆ ತೋರಿಸೋದು ಅಂತ. ಹಾಗಾಗಿ ನೆಕ್ಸ್ಟ್ ಏನಾದ್ರು ಹೊರಗೆ ಹೋಗೋದು ಏನಾದ್ರು ಗೊತ್ತು ನಮ್ಮ ನಿವಿ ಇವಾಗ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು. ನಾನು ನಿಜ ನಿಮಗೆ ಒಂದು ಗ್ಯಾರಂಟಿ ಕೊಡ್ತೀನಿ, ನಮ್ಮ ನಿವಿ ಏನಾರು ನನ್ನ ವ್ಲಾಗಿಗೆ ಎಂಟ್ರಿ ಆದರು ಅಂದರೆ ನಿಮಗೆ ಪಕ್ಕ 100% ನಿಮಗೆ ಎಂಟರ್ಟೈನ್ಮೆಂಟ್ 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 ಅಷ್ಟೇ. ಯಾಕಂದರೆ ಅವ್ರು ಬೇರೆಯವ್ರ ಕಾಲು ಎಳೆಯೋದಲ್ಲ, ನನ್ನ ಕಾಲೇ ಎಳಿತಾ ಇರ್ತಾರೆ ಅವರು. ಅಷ್ಟು ಒಂಥರ ಸ್ವಲ್ಪ ಜಾಲಿ ಆ್ಯಂಡ್ ಸೂಪರ್. ಹಾಗಾಗಿ ಫನ್ ಫನ್ ಆಗಿ ಸಖತ್ತಾಗಿರುತ್ತೆ ಅವ್ರು ಏನಾರು ವ್ಲಾಗಿಗೆ ಎಂಟ್ರಿ ಆದರೆ. ಇನ್ನೇನಿಲ್ಲ, ಇನ್ನು ಸ್ವಲ್ಪ ದಿನ ಅಷ್ಟೇ ಬೆಂಗಳೂರು ಮನೇಲಿ ಫುಲ್ ಕಂಪ್ಲೀಟಾಗಿ ಸೆಟ್ ಆಗುತ್ತೆ. ಆವಾಗ ನನ್ನ ವ್ಲಾಗಲ್ಲಿ ಸ್ಟಾರ್ಟ್ ಮಾಡ್ತೀನಿ. ಸೊ ಇಷ್ಟೊಂದು ಅಪ್ಡೇಟ್ ನಿಮಗೆ ಕೊಡೋದಿತ್ತು. ಸೊ ಇವಾಗ ಹಬ್ಬಕ್ಕೆ ಅಂತ ನಾವು ಮತ್ತೆ ಊರಿಗೆ ಬಂದಿದ್ದೀವಿ. ಸೊ ನಾನು ಮತ್ತು ನೀವರಿಬ್ಬರು ಸೇರಿ 1 ವೀಕ್ ಅನ್ನಂಗೆ ಲೀವ್ ಹಾಕ್ಬಿಟ್ಟು ಬಂದಿದ್ದೀವಿ. ಫಸ್ಟು ನಾವು ಮೂಡಿಗೆರೆಗೆ ಬಂದ್ವಿ. ಇಲ್ಲಿಂದ ಮತ್ತೆ ಅಮ್ಮ ಮನೆಗೆ ಯುಗಾದಿ ಫಸ್ಟು, ಮದುವೆ ಆದಮೇಲೆ ಫಸ್ಟು ಹಬ್ಬ ನಮಗೆ ಇದು. ಆ್ಯಂಡ್ ನನ್ನ ಮನೆಗೂ ನಾನು ಹೋಗೇ ಇಲ್ಲ ಮದುವೆ ಆದಾಗಲಿಂದ. ಹಾಗಾಗಿ ಮೊದಲನೇ ಹಬ್ಬ ಆಗಿರೋದ್ರಿಂದ ನಾನು ನೀವರಿಬ್ಬರು ಇಲ್ಲಿಂದ ಮಂಡ್ಯ ಹೋಗ್ತಾ ಇದ್ದೀವಿ. ಮಂಡೇ ನೈಟ್ ಅಂದರೆ ಈವ್ನಿಂಗ್ ಇಲ್ಲಿಂದ ಹೊರಡ್ತೀವಿ. ಇನ್ನು 2 ಅವರ್ಸ್ ಅಷ್ಟೇ ಇಲ್ಲಿಂದ ನಮ್ಮ ಮನೆ. ಸೊ ಹೋಗಿ ಟ್ಯೂಸ್ಡೇ ಇದ್ದು ಹಬ್ಬ ಮುಗಿಸ್ಕೊಂಡು ವೆಡ್ನೆಸ್ಡೇ ಒಳ್ಳೆ ನಾನ್ ವೆಜ್ ತಿಂದ್ಕೊಂಡು ಮತ್ತೆ ರಿಟರ್ನ್ ಬಂದು ಮತ್ತೆ ಗುರುವಾರ ನಾವು ಬ್ಯಾಕ್ ಟು ಬ್ಯಾಂಗ್ಳೂರ್. ಸೊ ಇಷ್ಟು ಶೆಡ್ಯೂಲ್ ಇದೆ ನಂದು. ನಾನು ಹಬ್ಬದ್ದು ಎಲ್ಲದು ನಾನು ವ್ಲಾಗ್ ಮಾಡ್ತೀನಿ, ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊತೀನಿ. ಬಟ್ ಇದೊಂದು ಅಪ್ಡೇಟ್ ಕೊಡಬೇಕು ಅಂತ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಇವಾಗೆಲ್ಲ ಹೇಗೆ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I am sure ಮುಂದಿನ ವ್ಲಾಗ್ಗಳು ಖಂಡಿತ ನಿಮಗೆ ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ. ಸೊ ತುಂಬ ದಿನದ ನಂತರ ನನ್ನ ರೂಮಿಗೆ ಬಂದಿದ್ದೀನಿ. ಸೊ ಇದು ನನ್ನ ರೂಮ್. ಆ್ಯಕ್ಚುಲಿ ಇದು ನನ್ನ ಆಫೀಸ್ ಕಡೆಯಿಂದ ಕೊಟ್ಟಿರೋದು ಗಿಫ್ಟು. ಇನ್ನೊಂದು ಮನೇಲಿದೆ, ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಕೊಟ್ಟಿದ್ರಲ್ಲ, ಫೋಟೋ ಫ್ರೇಮ್ ಎಲ್ಲ ಕೊಟ್ಟಿದ್ದಾರೆ, ಅದು ರಂಗೇನಹಳ್ಳಿಯಲ್ಲಿದೆ ಮನೇಲಿ, ಅಮ್ಮನ ಮನೇಲಿ. ಸೊ ಅದ್ರದ್ದು ನಾನು ಹಬ್ಬಕ್ಕೆ ಹೋದಾಗ ತೋರಿಸ್ತೀನಿ. ಸದ್ಯಕ್ಕೆ ಇದು ನಮ್ಮ ಬೆಡ್ರೂಮ್. ಇವೆಲ್ಲ ಅರೇಂಜ್ ನಾನು ಮಾಡಿಲ್ಲ, ಎಲ್ಲ ನಮ್ಮ ಅತ್ತೆನೇ ಮಾಡಿರೋದು, ಸ್ಕ್ರೀನಿಂದ ಹಿಡ್ದೆಲ್ಲ. ಹೋಮ್ ಟೂರ್ ನೆಕ್ಸ್ಟ್ ಕ್ವಶನ್ ಗೊತ್ತು ನನಗೆ, ಹೋಮ್ ಟೂರ್ ಮಾಡಿ ಅಂತ ಬರುತ್ತೆ ಅಂತ. ಸೊ ನಾನು ಇವಾಗ ಜಸ್ಟ್ ಬಂದಿರೋದಲ್ವ, ಹಾಗಾಗಿ ಹೋಮ್ ಟೂರ್ ಮಾಡಬೇಕು, ಸ್ವಲ್ಪ ಟೈಮ್ ಬೇಕು ನನಗೆ ಹೋಮ್ ಟೂರ್ ಮಾಡೋಕ್ಕೆ. ಆ್ಯಂಡ್ ಇಲ್ಲಿ ಸದ್ಯಕ್ಕೆ ನಮ್ಮ ಅತ್ತೆ ಕೆಲವೊಂದು ತುಂಬ ಪ್ಲ್ಯಾಂಟ್ಸ್ಗಳು ಅವರಿಗೆ, ನನಗೆ ಗೊತ್ತು ನಿಮಗೆ, ಒಂದು ನನ್ನ ಮನೆ ವೀಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ ಅವರಿಗೆ ತುಂಬ ಕ್ರೇಜ್ ಇದೆ ಗಾರ್ಡನಿಂಗ್ ಮಾಡಬೇಕು ಅಂತ. ಹಾಗಾಗಿ ಮನೆ ಫುಲ್ಲು ಪಾಟ್ಸು ಅಂದರೆ ಪ್ಲ್ಯಾಂಟ್ಸ್ ಎಲ್ಲ ಇದೆ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಅದ್ರ ಹೆಸರು ದೇವರಾಣಗೂ ನನಗಂತೂ ಒಂದು ಹೆಸರು ಗೊತ್ತಿಲ್ಲ, ನನಗೊಂದು 4-5 ಪ್ಲ್ಯಾಂಟ್ಸ್ನ ಹೆಸರು ಅಷ್ಟೇ ಗೊತ್ತಿರೋದು. ಹಾಗಾಗಿ ಅವ್ರನ್ನೇ ಕೇಳಿಬಿಟ್ಟು ನಾನು ವಿಡಿಯೋ ಮಾಡಿಬಿಟ್ಟು ಅವ್ರನ್ನ ಕೇಳಿಬಿಟ್ಟು ಆ ಹೆಸರು ಬರೆಸ್ಕೊಂಡು ನಾನು ನಿಮಗೆ ಹೇಳ್ತೀನಿ ಯಾವ ಥರ ಅಂತ. ಆ್ಯಂಡ್ ಹೋಮ್ ಟೂರ್ ವಿಡಿಯೋ ಆದಷ್ಟು ಬೇಗ ಹಾಕ್ತೀನಿ.
ಸದ್ಯಕ್ಕೆ ಇಷ್ಟೇ. ಆ್ಯಕ್ಚುಲಿ ನಾವು ಊರಿಂದ ಬಂದ್ವಲ್ಲ, ನಾವು ಬೆಳಗ್ಗೆ ಬಂದ್ವಿ. ಆ್ಯಂಡ್ ಅನೂಪ್ ಮತ್ತು ರಶ್ಮಿ ಅಂದರೆ ನೀವಿ ಫ್ರೆಂಡ್ಸ್ ಗೊತ್ತು, ಮೈಸೂರು ವ್ಲಾಗಲ್ಲಿ ನೀವು ನೋಡಿರ್ತೀರ. ಅನೂಪಣ್ಣ ಅಂತ ಅಂದ್ಬಿಟ್ಟು ಪಾಪು ನೋಡೋಕೆ ಹೋಗಿದ್ನಲ್ಲ. ಈಗ ಪಾಪು ಇವಾಗ 4.5 ಮಂತ್ಸ್ ಆಗಿದೆ, ಕ್ಯೂಟ್ ಆಗಿದ್ದಾನೆ ಇವಾಗ ಪಾಪು. ಅವ್ರು ಬಂದಿದ್ದರು, ನಾವೇ ಬರ್ತಿದ್ದೀವಿ ಬನ್ನಿ ಹಬ್ಬಕ್ಕೆ ಅಂತ ಕರ್ಸ್ಕೊಂಡಿದ್ವಿ. ಬಟ್ ಇವಾಗ ಅವ್ರಿಗೆ ಎಮರ್ಜೆನ್ಸಿ ಏನೋ ವರ್ಕ್ ಅಂತ ಅಂದ್ಬಿಟ್ಟು ಅವ್ರು ಹೋದರು. ನನಗೆ ಅವ್ರು ಬಂದಿದ್ದು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೆಲ್ಲ ವ್ಲಾಗ್ ಮಾಡೋಕ್ಕಾಗಲಿಲ್ಲ, because ಪಾಪು ಹಿಂಗೆಲ್ಲ ಇರೋದ್ರಿಂದ ನಾವು ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿಬಿಟ್ವಿ. ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಬಟ್ ನಿಮಗೆಲ್ಲರಿಗೂ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು ಪಾಪುದೊಂದು ಜೋಳಿಗೆ ಇತ್ತು. ಅದು ತುಂಬ ಇವಾಗ ಸೀರೆ ಕಟ್ಟಬೇಕು, ಸೀರೆ ಹಾಳಾಗುತ್ತೆ, ಕಟ್ಟಾಗುತ್ತೆ, ಆ ಥರ ಸಮಸ್ಯೆನೇ ಇಲ್ಲ. ನಾನು ನಿಮಗೆ ತೋರಿಸ್ತೀನಿ ಅದಕ್ಕೆ. ಅದು ಮತ್ತು ಇನ್ನೊಂದು ಸ್ನಾನ ಮಾಡೋಕ್ಕೆ ಒಂದು ಬಾತಿಂಗ್ ಸೆಟಪ್ ಇದೆ, ಅದೊಂದು ಎರಡು ನಾನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ. ನನಗೆ ಕ್ಲಿಪ್ಪಿಂಗ್ ಮಾಡೋಕ್ಕಾಗಿದ್ದು, ಬಟ್ ಅವ್ರು ಇವಾಗ ಹೋದರು. ಅದೇ ಮತ್ತು ಹಬ್ಬನೂ ಇದೆ, ಮತ್ತು ಬೇರೆ ಏನೋ ವರ್ಕ್ ಇದೆ ಅಂತಲೂ ಅವರು ಹೋದರು. ಸೊ ಇವಾಗ ನಾನು, ನಮ್ಮ ಅತ್ತಮ್ಮ, ವೇಣು ಅಪ್ಪ ಮತ್ತು ನೀವಿ ಇಷ್ಟು ಜನ ಇದ್ದೀವಿ. ನಿನ್ನೆ ನಾವು ಹೋಗ್ತೀವಿ. ಅತ್ತೆ ಮಾವ ಏನಕ್ಕೆ ಬರಲ್ಲ ಅಂತಂದರೆ ಅವರಿಗೆ ಗೊತ್ತು ಎಲೆಕ್ಷನ್ ಬ್ಯುಸಿ, ನಮ್ಮ ಅತ್ತೆ PDO ಅಂತ ಎಲ್ಲರಿಗೂ ಗೊತ್ತು. ಅವರು ಇವಾಗ ತುಂಬ ಬ್ಯುಸಿ, ಎಲೆಕ್ಷನ್ ಬ್ಯುಸಿಲಿದ್ದಾರೆ, ಹಾಗಾಗಿ ಅವರು ಬರೋಕ್ಕಾಗಲ್ಲ. ಇನ್ನು ಅಪ್ಪ ಮನೆ ಹತ್ರ ಎಲ್ಲ ಇರುತ್ತೆ, ಆಗಲ್ಲ. ಮತ್ತು ಅತ್ತೆ ಒಬ್ಬರೇ ಇರ್ತಾರೆ ಅಂತ ಅವರು ಹೋಗಿ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾನು ನೀವು ಇಬ್ಬರೇ ಹೋಗ್ತಾ ಇದ್ದೀವಿ. ಸೊ ಸೀರೆ ಇನ್ನು ಯಾವುದು ವೇರ್ ಮಾಡೋದಂತ ಗೊತ್ತಿಲ್ಲ. ಸೀರೆ ಎಲ್ಲ ಇಲ್ಲೇ ಸ್ವಲ್ಪ ಇಟ್ಟೋಗಿದ್ದೀನಿ ನಾನು. ಸೀರೆ ಇಲ್ಲ, ಇವಾಗ ಡ್ರೆಸ್ ಸ್ಟಿಚ್ ಇಟ್ಸ್ಕೊಳ್ಳೋಕೆ ಕೊಟ್ಟಿದ್ನಲ್ಲ, ಅದು ಎರಡು ನೋಡ್ತೀನಿ, ಅಲ್ಲಿನ ಸಿಚುವೇಶನ್ ತಕ್ಕಂಗೆ ನೋಡ್ತೀನಿ. ಸೊ ಊರಲ್ಲೂ ಅಷ್ಟೇ ಎಡೆ ಎಲ್ಲ ಇಡೋದಿದೆ. ರಮೇಶಪ್ಪ ಮತ್ತು ತಾತ ಎಲ್ಲರಿಗೂ ಯುಗಾದಿ ಹಬ್ಬದಲ್ಲಿ ನಾವು ಎಡೆ ಇಡ್ತೀವಿ. ಸೊ ಅದಿದೆ, ನೋಡಬೇಕು. ಆ್ಯಂಡ್ ನಮ್ಮ ಮನೆಗೆ ನಮ್ಮ ಮನೆ ಹಬ್ಬಕ್ಕೆ ನೀವೇ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಎಲ್ಲ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ನಿಮಗೆ ಹೇಳಿದೆ ಇವಾಗೊಂದು ಲೇಟೆಸ್ಟ್ ವರ್ಷನ್ ಬಂದಿದೆ, ಅಂದರೆ ಜೋಳಿಗೆದು ಅಂತ ಅನ್ಬೋದು. ಏನು ಅಪ್ಡೇಟ್ ವರ್ಷನ್ ಅಲ್ವಾ. ಸೊ ಮುಂಚೆ ಆಗಿದ್ದರೆ ಒಂದು ಏನಂತಾರೆ, ಸೀರೆ ಕಟ್ಟಕ್ಕೆ ಒಂದು ಇದು ನೋಡಬೇಕಾಗಿತ್ತು, ಶೆಲ್ಫ್ ನೋಡಬೇಕಾಗಿತ್ತು, ಮತ್ತು ಸೀರೆ ಹಾಳಾಗುತ್ತೆ ಅನ್ನೋ ಒಂದು ಟೆನ್ಷನ್ನು, ಮತ್ತು ಸೀರೆ ಕಟ್ಟಾಗಿಬಿದ್ರೆ ಅಂತ ಒಂದು ಟೆನ್ಷನ್ನು, ಈ ಥರ ಎಲ್ಲ ಇರ್ತಿತ್ತು. ಬಟ್ ಇವಾಗ ಏನು ಸ್ಮಾರ್ಟ್ ವೇ ಬಂದಿದೆ ಅಂತಂದರೆ ನಿಮಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ, ಅದಕ್ಕೋಸ್ಕರ ಶೇರ್ ಮಾಡ್ತಿದ್ದೀನಿ. ಆ್ಯಂಡ್ ಇದು ಬಾತಿಂಗ್ ಒಂದು ಟೇಬಲ್ ಅಂತ ಹೇಳ್ಬೋದು. ಇದು ಅಷ್ಟೇ, ಮಗುಗೆ ನಿಮಗೆ ಯಾವ ಪೊಸಿಷನಲ್ಲಿ ಬೇಕಾದರೂ ನೀವು ಸ್ನಾನ ಮಾಡಿಸ್ಬೋದು. ಹೈಟ್ ವೈಸ್ ಇವರು ಅಡ್ಜಸ್ಟೇಬಲ್ ಕೊಟ್ಟಿದ್ದಾರೆ. ನಾನಂತೂ ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು, ಹಾಗಾಗಿ ನಿಮಗೆ ಯೂಸ್ ಆಗುತ್ತೆ ಅಂದ್ಕೊಂಡು ನಾನು ಶೇರ್ ಮಾಡ್ತಾ ಇದ್ದೀನಿ.
ಸೊ ಇದೆಲ್ಲ ಅವರು ಶಾಪಲ್ಲಿ ಬೈ ಮಾಡಿದ್ದು ಅಂದ್ಕೊತೀನಿ. ಆನ್ಲೈನ್ ಆದರೆ ನಾನು ನಿಮಗೆ ಅವ್ರನ್ನ ಕೇಳಿಬಿಟ್ಟು ಲಿಂಕ್ ಬೇಕಿದ್ದರೆ ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇಷ್ಟು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗ್ ಹಬ್ಬದ್ದಾಗಿರುತ್ತೆ, ಅಂದರೆ ಊರಿಗೆ ಹೋಗೋ ವ್ಲಾಗ್ ಆಗಿರುತ್ತೆ. ಫಸ್ಟ್ ಟೈಮ್ ನಮ್ಮ ನಿವಿ ತುಂಬ ಬೋಲ್ಡಾಗಿ ಮಾತಾಡಿದ್ದಾರೆ. ಆ್ಯಂಡ್ ಊರಲ್ಲಿ ನಿಹಾಂದು ತುಂಟಾಟ ಆಟಗಳು ಎಲ್ಲದೂ ತುಂಬ ಚೆನ್ನಾಗಿದೆ. ಸೊ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ, ನೀವು ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀರಿ. ಸೊ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಆ್ಯಂಡ್ ಹೊಸ್ದಾಗಿ ಯಾರು ನೋಡ್ತಿದ್ದೀರಾ, ನೀವು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all.